ಪ್ರೀತಿಯ ಓದುಗ ಬಂಧುಗಳಿಗೆ ಈ ನಿಮ್ಮ ಶಿಲ್ಪ ಎಂ ಶಿವಪಾರು ಮಾಡುವ ನಮಸ್ಕಾರಗಳು. ಕಲ್ಯಾಣ ಪ್ರೇಮ ಕಲ್ಯಾಣ ಮೂವತ್ತೊಂಬತ್ತನೇ ಸಂಚಿಕೆ. ಮನೆಯವರೆಲ್ಲ ದೇವಸ್ಥಾನ ತಲುಪಿದಾಗ ದೀಪು ಹಸಿವೆಂದು ರುದ್ರನ ಬಳಿ ದುಡ್ಡು ಪಡೆದು ಬಿಸ್ಕೆಟ್ ತಿನ್ನುತ್ತಾ ಓಡಾಡುತ್ತಿದ್ದರೆ ಕಾವ್ಯ ಅವಳ ಜೊತೆಯಲ್ಲಿದ್ದಳು. ಮರದ ಕೆಳಗೆ ಕಲ್ಲು ಬೆಂಚಿನ ಮೇಲೆ ಸಪ್ತ ರುದ್ರ ಇಬ್ಬರೂ ಕುಳಿತಿದ್ದರು. ಅವರನ್ನ ನೋಡಿ ಭಾಗೀರಥಿ ಶೈಲಾ ಇಬ್ಬರೂ ನಿಂತಲ್ಲೇ ದೃಷ್ಟಿ ತೆಗೆದಿದ್ದರು. ಮನೆಯವರು ಬಂದದ್ದು ನೋಡಿ ರುದ್ರ ಎದ್ದು ಹೋದರೆ ಸಪ್ತ ಪುಟ್ಟ ಪುಟ್ಟ ಹೆಜ್ಜೆ ಊರಿ ಮನೆಯವರತ್ತ ನಡೆದಳು. ಎಲ್ಲರೂ ಸೇರಲು ಪೂಜಾರಿಗಳು ಪೂಜೆ ಶುರು ಮಾಡುವ ಮೊದಲು ಸಪ್ತ ಪೂರ್ತಿ ಮನೆಯವರ ಹೆಸರಲ್ಲಿ ಪೂಜೆ ಮಾಡಿಸಲು ಮಾವಯ್ಯನ ಬಳಿ ಕೋರಿ ಅವರು ಪೂಜಾರಿಗಳ ಬಳಿ ಹೇಳಲು ಪೂರ್ತಿ ಪರಿವಾರದ ಹೆಸರಲ್ಲಿ ಪೂಜೆ ಆರಂಭವಾಯಿತು. ಭಾಗೀರಥಿಯವರು ಸಪ್ತ ಹೆಸರಲ್ಲಿ ಪೂಜ ಮಾಡಕ್ ಹೇಳುದ್ರ ಪೂಜಾರಪ್ಪ ಎಲ್ರು ಹೆಸರನುವೆ ಹೇಳ್ತವ್ರ ಎನ್ನಲು. ಸೋಮಪ್ಪ ನಿನ್ ಸೊಸೆನೆ ನನ್ನೊಬ್ಬಳ ಹೆಸ್ರಲ್ಲಿ ಬ್ಯಾಡ ಪೂರ್ತಿ ಮನೆಯವರ ಹೆಸರಲ್ಲಿ ಪೂಜ ಮಾಡ್ಸಿ ಅಂತ ಹೇಳ್ದ ಬೆಳಗ್ಗೆ ಅದ್ಕ ಪೂಜಾರಪ್ಪಂಗ ಹೇಳ್ದಿ. ಈಗ ಮಾತಾಡ್ಬ್ಯಾಡ ಪೂಜ ನೋಡು ಎನ್ನಲು ಎಲ್ಲರೂ ಪೂಜೆಯತ್ತ ಗಮನ ಕೊಟ್ಟರು. ರುದ್ರ ಪಕ್ಕದಲ್ಲಿ ಕೈಮುಗಿದು ಶಿವನ ಕಣ್ಣು ತುಂಬಿಕೊಳ್ಳುವ ಮಡದಿಯ ನೋಡಿದ. ತಾನೇ ಹರಕೆ ಹೊತ್ತು ಪಡೆದ ವರದಂತೆ ಕಂಡಳು. ಜಗ್ಗ ನಾಟಕೀಯವಾಗಿ ಕೆಮ್ಮಲು ಅವನ ಗುರಾಯಿಸಿ ಪೂಜೆಯತ್ತ ಗಮನ ಕೊಟ್ಟ. ಪೂಜೆ ಮುಗಿದು ಆರತಿ ಪಡೆದು ಆಶೀರ್ವಾದ ಪಡೆದು ಹೊರಗೆ ಬಂದರು. ಜೊತೆಗೆ ಊರಿನ ಜನರೂ ಕೂಡ ಪೂಜೆಗೆ ಬಂದಿದ್ದರು. ಹೆಂಗಸರು ಪ್ರಸಾದ ಮುಗಿಸಿ ಮನೆಯತ್ತ ನಡೆದರೆ ರುದ್ರ ಜಗ್ಗ ಪ್ರಸಾದ ಪೂಜೆಗೆ ಬಂದವರಿಗೆ ಪ್ರಸಾದ ಬಡಿಸಲು ನಿಂತರು. ಸಂಜೆ ರುದ್ರನೇ ಶೈಲಾ ಮತ್ತು ಕಾವ್ಯರನ್ನ ಊರಿಗೆ ಬಿಟ್ಟು ಬಂದಿದ್ದ. ಸಂಜೆ ರುದ್ರ ಬಂದಾಗ ಅವನ ಕೋಣೆಯಲ್ಲಿ ದೀಪು ಸಪ್ತ ಇಬ್ಬರೂ ಪುಸ್ತಕ ಹಿಡಿದು ಕುಳಿತಿದ್ದರು. ರುದ್ರನ ನೋಟ ಸಪ್ತಳಿಂದ ಸರಿಯದೆ ಉಳಿದಿತ್ತು. ದೀಪುಗೆ ಬರೆಸಲು ಕೂಡ ಅವಳಿಗೆ ಆಗುತ್ತಿಲ್ಲ. ಅವನ ನೋಟದ ಕಾವು ಅವಳ ತನು ಸೋಕಿ ಅವಳು ಕರಗುವ ಮಂಜಾಗುತ್ತಿದ್ದಳು. ಅವಳ ವದನ ಇವನಿಗೆ ಇನ್ನಷ್ಟು ನೋಡುವ ಬಯಕೆ ಮೂಡಿಸುತ್ತಿತ್ತು. ದೀಪು ಬರೆದ ಕೂಡಲೇ ಎದ್ದು ಹೊರಗೋಡಿ ಬಿಟ್ಟಳು. ರುದ್ರ ಹುಬ್ಬು ತೀಡಿಕೊಂಡು ಹಾಸಿಗೆ ಮೇಲೆ ಉರುಳಿದ. ರಾತ್ರಿ ಊಟ ಮುಗಿಸಲು ಪ್ರಿಯಾ ಒಂದು ತಿಂಗಳಿಂದ ನಾನು ಸಪ್ತ ನಿಂಗ ಅಡ್ಗ ಮಾಡದು ಹೇಳ್ಕೊಟ್ಟಿವಿ. ಒತ್ತಾರಿಕ ನೀನೇ ನಾಷ್ಟ ತಯಾರಿ ಮಾಡ್ಬೇಕು. ಇನ್ನೆಷ್ಟು ದಿನ ನಾನು ಸಪ್ತನೇ ಅಡ್ಗ ಮಾಡದು? ಮದ್ವ ಆಗಿ ಐದು ತಿಂಗ್ಳಾಯ್ತು. ಈಗ್ಲಾರ ಅಡುಗೆ ಕಡ ಗಮನ ಕೊಡು ಎಂದರು ಭಾಗೀರಥಿ. ಪ್ರಿಯಾಗೆ ಅಡುಗೆ ಮಾಡೋದು ಇಷ್ಟವಿಲ್ಲದೆ ಹೋದರೂ. ಅತ್ತೆಗೆ ಎದುರುತ್ತರ ಕೊಡಲಾಗದೆ ತಲೆ ಆಡಿಸಿ ಹೋದಳು. ಸಪ್ತ ಪಾತ್ರೆ ಜೋಡಿಸುತ್ತಾ ನಿಂತರೆ ದೀಪು ರುದ್ರನ ಕೋಣೆ ಸೇರಿದ್ದಳು ಇಂದು. ಚಿಕ್ಕ ಇವತ್ತು ನಾನು ನಿನ್ ಜೊತೆ ಮಲಗ್ತೀನಿ ಎಂದು ಅವನ ಮೀಸೆ ಗಡ್ಡ ಸವರಿ ಕೇಳಲು ಆಯ್ತು ಮಲಗು ಮಗಳೇ ಎಂದು ಎದೆ ಮೇಲೆ ಹಾಕಿಕೊಂಡ ಮಗಳನ್ನ. ಭಾಗೀರಥಿ ಮಗನ ಕೋಣೆಗೆ ಬಂದವರು ಬಾ ದೀಪು ಮಲಗವ ಎಂದರೆ ಹೇ ಹೋಗಜ್ಜಿ ನಾನಿವತ್ತು ಚಿಕ್ಕಂತವ ಮಲಿಕತೀನಿ ಎಂದಿತು. ಇಲ್ಲಿ ಜಾಗ ಸಾಕಾಗಕಿಲ್ಲ ಕೂಸೆ ಬವ್ವಾ ಎಂದರು. ಮಗ ಸೊಸೆ ಇತ್ತೀಚೆಗೆ ಸ್ವಲ್ಪ ಹತ್ತಿರಾಗುತ್ತಿರುವುದು ಇನ್ನಷ್ಟು ಹತ್ತಿರಾಗಿ ಸುಖ ಸಂಸಾರ ಆರಂಭವಾಗಲಿ ಎನ್ನುವ ಆಸೆ ಅವರಿಗೆ. ಈಟ್ ಜಾಗ ಅದಲ್ಲ ಅಜ್ಜಿ ನಂಗ್ ಸಾಕು ನೀನು ಹೋಗು ನಂಗ್ ನಿದ್ದೆ ಬಂದ್ಬಿಡ್ತು. ಎಂದು ಕಣ್ಣು ಮುಚ್ಚಿ ನಟಿಸಿದಳು ಪೋರಿ. ಅತ್ತಮ್ಮ ಇಲ್ಲೇ ಮಲಗಲಿ ಬಿಡಿ ಜಾಗ ಸಾಲತ್ತೆ ನೀವು ಹೋಗಿ ಮಲಗಿ ಹೊತ್ತಾಯ್ತು ಎಂದು ಬಂದಳು ಸಪ್ತ. ಹಂಗಲ್ಲ ಸಪ್ತ ಎಂದರು. ಅವ್ವ ಹೋಗು ಮಲಿಕ ನೀನು ದೀಪುನಂಗ ಹಠ ಹಿಡಿಬ್ಯಾಡ ಮಲಗೋ ಹೊತ್ತಲ್ಲಿ ಅಳ್ತಾಳ ಆಮ್ಯಾಕ ಎಂದ ರುದ್ರನ ಮಾತಿಗೆ ತಲೆಯಾಡಿಸಿ ಹೋದರು. ರುದ್ರನ ಓರೆಗಣ್ಣಲ್ಲಿ ನೋಡಿ ನೀವು ದೀಪು ಮೇಲ್ ಮಲಗಿ ನಾನು ಕೆಳಗೆ ಚಾಪೆ ಮೇಲೆ ಮಲಗ್ತೀನಿ ಎಂದಳು. ಅವಳನ್ನೇ ದಿಟ್ಟಿಸಿದ ಮಾತಾಡದೆ. ಹಿಡಿದಿದ್ದ ಚಾಪೆ ಬದಿಗಿಟ್ಟು ಹಾಸಿಗೆ ಏರಿ ಅವನ ಪಕ್ಕದಲ್ಲಿ ಮಲಗಿದಳು. ಸ್ವಲ್ಪ ಹೊತ್ತಲ್ಲಿ ದೀಪು ನಿದ್ದೆಗೆ ಜಾರಿದ್ದಳು. ರುದ್ರನಿಗೆ ನಿದ್ದೆ ಹತ್ತುತ್ತಿಲ್ಲ. ಸಪ್ತಗೂ. ಏಕೆಂದರೆ ಮಧ್ಯದಲ್ಲಿ ದೀಪು ಮಲಗಿರುವಳು. ಇಬ್ಬರಿಗೂ ಒಬ್ಬರ ಸನಿಹ ಇನ್ನೊಬ್ಬರಿಗೆ ಸಿಗದೆ ನಿದ್ದೆಯೂ ಸನಿಹವಾಗುತ್ತಿಲ್ಲ. ರುದ್ರ ಪಕ್ಕದಲ್ಲಿದ್ದ ದೀಪುವನ್ನ ಎದೆ ಮೇಲೆ ಮಲಗಿಸಿಕೊಂಡು ಸಪ್ತಳ ನಡು ಬಳಸಿ ತನ್ನತ್ತ ಸೆಳೆದುಕೊಂಡ. ಸಪ್ತಳಿಗೆ ನಗು. ಗಂಡನ ತೋಳಿನ ಮೇಲೆ ತಲೆಯಿಟ್ಟು ಮಲಗಿದಳು. ನಿದ್ದೆಯಲ್ಲಿ ದೀಪು ಸಪ್ತ ಮೇಲೆ ಬಂದವಳು ಕೊನೆಗೆ ರುದ್ರನ ಪಕ್ಕ ಸಪ್ತಳನ್ನು ಹಾಕಿ ತಾನೇ ಸಪ್ತ ಪಕ್ಕ ಮಲಗಿಬಿಟ್ಟಳು. ರುದ್ರನ ತೋಳಲ್ಲಿ ಸಪ್ತ ಇದ್ದರೆ ಸಪ್ತ ತೋಳಲ್ಲಿ ದೀಪು ಇದ್ದಳು. ಬೆಳಗ್ಗೆ ಭಾಗೀರಥಿ ಸಪ್ತಳನ್ನ ಅಡುಗೆ ಕೋಣೆಗೆ ಹೋಗದಂತೆ ತಡೆದುಬಿಟ್ಟಿದ್ದರು. ದೀಪುವನ್ನ ತಯಾರಿ ಮಾಡಿ ಕೋಣೆಗೆ ಬಂದವಳು ದುಪ್ಪಟ್ಟ ಬೆರಳಲ್ಲಿ ಸುತ್ತುತ್ತಾ ನಿಂತಿದ್ದಳು. ಅವಳಿಗೆ ಪ್ರಿಯಾಗಿಂತ ಹೆಚ್ಚು ಭಯ ಅಡುಗೆ ಹಾಳು ಮಾಡಿಬಿಟ್ಟರೆ ಎಂದು. ಅವಳ ಭಯ ನೋಡಿ ಎಷ್ಟ್ ದಿನ ನೀನೇ ಅಡುಗೆ ಮಾಡಿಯೇ ಅವಳುವೆ ಎಲ್ಲ ಕಲಿಬೇಕು. ಅವಳ ಗಂಡಂಗ ಮಕ್ಕಳಿಗ ಹೆತ್ತವರಿಗ ಅಡುಗೆ ಮಾಡಿ ಬಡಿಸ್ಬೇಕು. ಬಂದವರಿಗ ಉಪಚಾರ ಮಾಡಬೇಕು. ಎಲ್ಲ ನೀನೇ ಮಾಡ್ತಾ ನಿಂತ್ರ ಅವ್ಳು ಕಲಿಯದ್ ಯಾವಾಗ ಎಂದ ತಲೆ ಬಾಚುತ್ತಾ ರುದ್ರ. ಅವನ ಮಾತು ಸರಿ ಅನ್ನಿಸಿತು. ತಲೆ ದೂಗಿದಳು. ದೀಪು ಬಂದವಳು ರುದ್ರನ ಶರ್ಟ್ ಹಿಡಿದು ಜಗ್ಗಲು ಅವಳನ್ನ ಹಾಸಿಗೆ ಮೇಲೆ ನಿಲ್ಲಿಸಿ ಏನ್ ಬೇಕು ಮಗಳೇ ಎಂದ.
ನಂಗ ದೊಡ್ದ್ ಚಾಕ್ಲೇಟ್ ಬೇಕು ಎಂದಳು ರುದ್ರನ ಗಡ್ಡ ಸವರುತ್ತ. ರುದ್ರ ಅವಳ ಕೆನ್ನೆಗೆ ಮುತ್ತಿಟ್ಟು ಸ್ಕೂಲಿಂದ ಬರಾಗ ತಗಳಬಿಡು ಎನ್ನಲು ರುದ್ರನ ಕೆನ್ನೆಗೆ ಮುತ್ತಿಟ್ಟು ಥೂ ನಿನ್ ಗಡ್ಡ ನಂಗ ಚುಚ್ಚುತ್ತ ಎಂದು ಓಡಿತ್ತು. ಅವರಿಬ್ಬರ ನೋಡುತ್ತ ಬಾಕಿಯಾಗಿದ್ದಳು ಸಪ್ತ. ಏನು ಎಂದು ಹುಬ್ಬು ಹಾರಿಸಲು ಏನಿಲ್ಲ ಎಂದು ತಲೆ ಆಡಿಸಿದಳು. ಬೆಳಗ್ಗೆ ದೀಪು ಎಚ್ಚರವಾಗಿದ್ದಳೆಂದು ಸಪ್ತ ಮುತ್ತು ಕೊಡದೆ ಹೋಗಿದ್ದಳು. ಅದು ರುದ್ರನಿಗೂ ತಿಳಿದಿತ್ತು. ಸಪ್ತಳ ಸನಿಹ ಬಂದವ ಅವಳ ಕೆನ್ನೆಗೆ ಮುತ್ತಿಡಲು ಬೆಚ್ಚಿ ಅವನತ್ತ ನೋಡಿದಳು. ಬೆಳಗ್ಗೆ ಕೊಡ್ದೆ ಹೋಗಿದ್ದೆ ಅಲ್ವಾ ಎನ್ನಲು. ನಾನು ನಿಮ್ಗೆ ಎಂದು ರಾಗ ಎಳೆದು ರೆಪ್ಪೆ ಬಾಗಿಸಲು ಹ್ಮ್ ನಾನು ಮಲಗಿದ್ದಾಗ ಕೊಟ್ಟು ಹೋಯ್ತೀಯಲ್ಲ ಅದೇ ಎಂದ. ಅಂದ್ರೆ ನೀವು ಆಗ ಎಚ್ಚರವಾಗಿ ಇರ್ತೀರಾ ಎಂದು ಅವನ ನೋಡಲು ತುಟಿಯಂಚಲ್ಲಿ ನಗು ತಡೆಯುತ್ತ ಅವಳ ಇನ್ನೊಂದು ಕೆನ್ನೆಗೂ ತುಟಿಯೊತ್ತಿದ. ಅವನ ಎದೆಗಪ್ಪಿ ನಿಂತವಳು. ನಿಮ್ಮದು ಮೋಸ ರೀ ನಿದ್ದೆ ಮಾಡೋ ಹಾಗೆ ನಟಿಸ್ತಿದ್ರಾ ಎನ್ನಲು ಅವಳನ್ನ ಅಪ್ಪಿ ಎಚ್ಚರವಾಗಿದ್ರ ಸಿಂಹ ನೋಡಿದ ಮೊಲದಂಗ ಓಡೋಯ್ತೀಯಲ್ಲ ಎನ್ನಲು ತಲೆ ಮೇಲಾನಿಸಿ ಅವನ ಮೊಗ ನೋಡಿ ಥಟ್ಟನೆ ಅವನ ತುಟಿಗೆ ತುಟಿಯೊತ್ತಿ ಓಡಿಬಿಟ್ಟಳು. ಅವನ ಮೈಯಲ್ಲಿ ನವಿರಾದ ಮಿಂಚಿನ ಸಂಚಾರವಾಗಲು ಸಿಂಹ ಬೆಚ್ಚಿ ಬಿದ್ದಿತ್ತು. ತುಟಿ ಮೇಲೆ ಬೆರಳಾಡಿಸಿದವ ಉಫ್ ಏನವ್ವ ಇದು ಇವ್ಳ್ ಕೋಟೆ ಸಲಿಗೆಯಿಂದ ಇರ್ಬೇಕು ಅಂತ ಆಸೆಯಾಗಿ ಹತ್ರ ಆಯ್ತೀನಿ. ಅವಳಾಗಿ ಅವಳೇ ಹತ್ರ ಬಂದ್ರ ಬೆದರೋಯ್ತೀನಿ. ಲೋ ರುದ್ರ ಪೈಲ್ವಾನಾಗಿ ದೊಡ್ಡ ಘಟಾನೇ ಎತ್ತಿ ದೊಪ್ಪನ ಬಿಸಾಕ್ತೀಯೆ ನಿನ್ ಹೆಂಡ್ರು ಮುತ್ಗ ಬೆಸ್ತು ಬಿದ್ಯಾ ಎಂದು ತಲೆ ಕೆರೆದುಕೊಂಡ. ಮತ್ತೆ ಮತ್ತೆ ಮುತ್ತಿನ ನೆನಪು. ಮೈಯಲ್ಲಿ ನವಿರಾದ ಮಿಂಚು. ಸಿಂಹ ಮೊಲದ ಮುತ್ತಿನ ಮತ್ತಲ್ಲಿ ತೇಲುತ್ತಿತ್ತು. ಸಪ್ತ ಕೋಣೆಯಿಂದ ಹೊರಬಂದವಳು ಏದುಸಿರು ಬಿಟ್ಟು ನಿಂತಳು. ಉಫ್ ಶಿವಾ ನಾನೇನ್ ಮಾಡ್ದೆ ಅವರಿಗೆ ಮುತ್ತಿಟ್ಟು ಬಂದು ಬಿಟ್ಟೆ ಮತ್ತೆ ಅವರ ಮುಂದೆ ನಿಲ್ಲೋದಾದ್ರೂ ಹೇಗಪ್ಪಾ ಎಂದು ಬೆರಳು ಬಾಯಲ್ಲಿ ಇಟ್ಟು ನಿಂತಳು. ಭಾಗೀರಥಿ ಅಡುಗೆ ಕೋಣೆಯಿಂದ ಹೊರಬಂದವರು ಇದೇನ ಪ್ರಿಯಾ ಬಾತ್ ಮಾಡ್ತೀನಿ ಅಂತ ಹಿಂಗ ಮಾಡದು ನೋಡು ಈಟ್ ಕೆಂಪಗ ಕಾಣ್ತಾದ ಕಣ್ಗೆ ಹೊಡಿತಾದ ಬಾಯಿಗಾಕುದ್ರ ಗಂಟಲು ಉರ್ದು ಸತ್ತೇ ಹೋಯ್ತೀವಿ ಅಷ್ಟೇ. ಮೆಣ್ಸಿಹಣ್ಣು ಹಾಕು ಅಂದ್ರ ಇಷ್ಟ ಹಾಕದು ಐದೋ ಆರೋ ಹಾಕದ್ ಬುಟ್ಟು ಇಪ್ಪತ್ತು ಹಾಕಿದಿ ಏನ ಈಗ ತಿಂಡಿಯ ಹೋಟ್ಲಲ್ಲಿ ತರ್ಸ್ಬೇಕು ಎಂದು ಹೇಳಲು ಸಪ್ತ ಅತ್ತ ನಡೆದಳು. ಏನಾಯ್ತು ಅತ್ತಮ್ಮ ಎಂದಳು. ಅಯ್ಯೋ ಬಾತು ಮಾಡ್ತೀನಿ ಅಂತ ಖಾರ ಊದು ಮಡ್ಗವಳ ನೀವು ಹೊಯ್ತಾ ಹೋಟ್ಲಾಗ ತಿಂದು ಹೋಗು ನಾನೇನಾರ ಅಡ್ಗ ಮಾಡ್ತೀನಿ ಎಂದರು. ಸಪ್ತ ತುಸು ಯೋಚಿಸಿ ಅತ್ತಮ್ಮ ದೋಸೆ ಹಿಟ್ಟು ಫ್ರಿಜ್ನಲ್ಲಿ ಐತೆ, ದೋಸೆ ಮಾಡ್ತೀನಿ, ಚಟ್ನಿ ರುಬ್ಬಿ. ಪುಳಿಯೋಗರೆ ಗೊಜ್ಜೈತೆ ಅನ್ನಕ್ಕಿಡ್ತೀನಿ, ನೀವು ಪುಳಿಯೋಗರೆ ಕಲಸಿ ತಿನ್ನಿ, ಹೋಟೆಲ್ ಊಟ ಆಗಲ್ಲ ಮಾವಯ್ಯ ಮತ್ತೆ ನಿಮ್ ಮಗನಿಗೆ ಎನ್ನುತ್ತಲೇ ಒಂದು ಕಡೆ ಅನ್ನಕ್ಕಿಟ್ಟು ಇನ್ನೊಂದರಲ್ಲಿ ತವಾ ಇಟ್ಟು ಎರಡೇ ನಿಮಿಷದಲ್ಲಿ ಕಾಯಿ ತುರಿದು ಚಟ್ನಿ ರುಬ್ಬಿ ದೋಸೆ ಮಾಡಲು ಭಾಗೀರಥಿ ಗಲ್ಲದ ಮೇಲೆ ಬೆರಳಿಟ್ಟು ನೋಡುತ್ತಾ ನಿಂತರು. ರುದ್ರ, ಪ್ರಸಾದ್, ದೀಪು ತಿಂಡಿಗೆ ಕುಳಿತರು. ಭಾಗೀರಥಿ ದೋಸೆ ಚಟ್ನಿ ಹಾಕಿಕೊಡಲು ಪ್ರಸಾದ ಇದೇನವ್ವ ದೋಸೆಗ ಚಟ್ನಿ, ಗಂಟ್ಲಿಗೆ ಸಿಕ್ಕಳಲ್ವ ಪಲ್ಯ ಮಾಡದಲ್ವ ಎಂದ ಮುಖ ಸಿಂಡರಿಸಿದ. ಹಾ ನಿನ್ ಹೆಂಡ್ರು ಮಾಡಿರ ಬಾತದ ಹಾಕ ತಿನ್ನು, ಸಪ್ತ ಪಾಪ ಹೋಟ್ಲೂಟ ಆಗಕಿಲ್ಲ ಅಂತ ದೋಸೆ ಚಟ್ನಿ ಮಾಡವಳ, ಇಲ್ಲಾಂದ್ರ ನಿನ್ ಹೆಂಡ್ರು ಮಾಡಿರದ್ನ ತಿಂದು ಆಸ್ಪತ್ರೆಗೆ ಸೇರ್ಬೇಕಾಗದು ಎಂದರು. ಸಪ್ತ ಬಂದವಳು ಇವತ್ತೊಂದು ದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ ಭಾವ ಎಂದು ಬೆಣ್ಣೆ ಹಾಕಿ ಹೋದಳು ಮೂವರಿಗೂ. ಪ್ರಸಾದ ಪ್ರಿಯಾಳತ್ತ ನೋಡಿದ. ತಾನೂ ಕೂಡ ದೋಸೆ ತಿನ್ನುತ್ತಾ ಕುಳಿತಳು ಹಣೆ ಮೇಲೆ ಕೈ ಹೊತ್ತ. ಸಪ್ತ ಕೂಡ ತಿಂಡಿ ತಿಂದು ಹೊರಬಂದಳು. ಸಿಂಹ ನೋಡಲು ಮೊಲದ ಮರಿಗೆ ಲಜ್ಜೆಯಂತೆ, ಮೊಲದ ಮರಿ ನೋಡಲು ಸಿಂಹಕ್ಕೆ ಭಯವಂತೆ. ಇರುವುದೊಂದೇ ಪ್ರೀತಿ, ತೋರುವುದು ಹೊಸ ರೀತಿ. ಅಂಜಿಕೆ ಮುಜುಗರ ಭಯ ಗೌರವ ಎಲ್ಲದರ ನಡುವೆಯೂ ಅರಳುತ್ತಿದೆ ಮುದ್ದು ಮಂದಾರ. ಮೂರುಗಂಟಿನ ಕಲ್ಯಾಣ ಪ್ರತಿಕ್ಷಣ ಇಬ್ಬರ ನಡುವೆ ಪ್ರೇಮ ಕಲ್ಯಾಣ. ಬೆಳಗ್ಗೆ ರುದ್ರನ ಎದೆ ಮೇಲೆ ಸಪ್ತ ನೆಮ್ಮದಿಯ ನಿದ್ದೆಯಲ್ಲಿದ್ದಾಗಲೇ ರುದ್ರನ ಫೋನ್ ಶಬ್ದ ಮಾಡಿತ್ತು. ಸಪ್ತ ಏಳಲು ಅವಳ ಬಳಸಿ ಮತ್ತೆ ಎದೆಗೊತ್ತಿಕೊಂಡವ ಹೇಳಲಾ ಶೇಖ್ರಾ ಎಂದ ಫೋನ್ ಕಿವಿಗಿಟ್ಟು. ರುದ್ರಾ ನಿಂಗನ್ ತೋಟದಾಗ ಇದಾರಂತ ಕಲಾ ಕಾಳಿ ಮಾದ ಎಲ್ಲ ಎನ್ನಲು. ನಾನೀಗ ಬತ್ತಾವ್ನಿ ಅಲ್ಲೇ ಇರ್ಲಾ ಎಂದವ ಫೋನ್ ಇಟ್ಟು ಇವತ್ತು ಅಪ್ಪಯ್ಯನ ಜೊತೆಲಿ ಹೋಗು ಕಾಲೇಜ್ಗ, ದೀಪು ಪ್ರಸಾದನ ಜೊತೆಲಿ ಕಳ್ಸು ಎಂದ. ಅವನ ಮೊಗ ನೋಡಿ ಎದ್ದು ಕುಳಿತು ತಲೆ ಆಡಿಸಿ ಎದ್ದು ಹೊರ ನಡೆದಳು. ಬೇಗ ತಯಾರಾದವ ಅಪ್ಪಯ್ಯ ನಿನ್ ಸೊಸೆನ ಕಾಲೇಜ್ಗ ಬುಡು, ದೀಪು ಪ್ರಸಾದನ್ ಜೊತೆ ಕಳ್ಸು, ನಂಗೊಸಿ ಕೆಲ್ಸ ಐತೆ, ಅವ್ವ ತಿಂಡಿ ಬ್ಯಾಡ ಊಟಕ್ಕ ಹೋಯ್ತವ್ನಿ ಎಂದ. ಸಪ್ತ ಸುಮ್ಮನೆ ನಿಂತಿದ್ದಳು. ಸೋಮಪ್ಪ ಅನುಮಾನದ ನೋಟ ಬೀರಿ ಯಾರ್ಗ ತದಕಕ್ ಹೋಯ್ತಾ ಇದೀಯೆ ಎನ್ನಲು ಅಪ್ಪಯ್ಯನ ಗುರಾಯಿಸಿದ. ಹೋ ಹಂಗಾರ ನನ್ನ ಅನುಮಾನ ದಿಟ ಅನ್ನು. ನಿಂಗಿನ್ನೂ ಬುದ್ಧಿ ಬಂದಿಲ್ಲ, ಬಂದು ಕ್ಯಾಮೆ ಇದ್ರ ನೋಡು ಬಾ, ಹೊಡಿ ಬಡಿ ಸಾಕ್ ಮಾಡು ಎಂದರು ಜೋರು ಧ್ವನಿಯಲ್ಲಿ. ಪಂಚೆ ಎತ್ತಿ ಕಟ್ಟಿ ಮೂರು ಬಲಿ ಅವ ಕೊಟ್ಟು ಬತ್ತೀನಿ, ನಿಮ್ ಭಜನಾ ಕೇಳಾಕ ಈಗ ಟೇಮಿಲ್ಲ ಎಂದು ಹೊರ ನಡೆದ. ಅಮ್ಯೋ ಯಾವ್ ಹೊತ್ತಲ್ಲಿ ಹೆತ್ಯಮ್ಮಿ ಈ ನಿನ್ ಕುಲಪುತ್ರನ್ನ ಎಂದರು ಬಸುಗುಡುತ್ತ.
ಸಪ್ತ ಗಾಬರಿಯಲ್ಲಿ ಆ ತಮ್ಮನ ನೋಡಲು ಭಾಗೀರಥಿ, ನೀನು ದಿಗಿಲು ಬೀಳಬ್ಯಾಡ, ನಿನ್ನ ಗಂಡ ಒಂದೇಟು ತಿನ್ನಕಿಲ್ಲ, ಹೊಡೆದೇ ಬರದು. ಅದ್ಯಾರ ಕಾಲು ಮುರಿದು ಬಂದನೋ ಹೋಗು, ತಡ ಆದದು, ತಯಾರಾಗಿ ಕಾಲೇಜಿಗೆ ಹೋಗು ಎನ್ನಲು ತಲೆ ಆಡಿಸಿ ಹೋದಳು. ಮುಂದುವರಿಯುವುದು. Thank you. ಕತೆ ಇಷ್ಟವಾಗ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಹಾಗೆ ಆರೋಗ್ಯದ ಸಮಸ್ಯೆಯಿಂದ ಕತೆ ತಡವಾಗ್ತಿದೆ, ಅರ್ಥ ಮಾಡ್ಕೋತೀರಿ ಅಂದ್ಕೊಂಡಿದ್ದೀನಿ.